ರಾಜ್ಯದಲ್ಲಿ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಮುಂದುವರಿಯಲಿದ್ದಾರೆ. ಹೀಗಾಗಿ ಈ ಬಗ್ಗೆ ಚರ್ಚೆ ಮಾಡುವುದು ಅನಗತ್ಯ ಎಂದು ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ HC Mahadevappa ದಾವಣಗೆರೆಯಲ್ಲಿಂದು ಹೇಳಿದ್ದಾರೆ. ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ಉಪಹಾರ ಕೂಟದಲ್ಲಿ ಸಭೆ ನಡೆಸಿ ತಮ್ಮ ನಿಲುವುಗಳನ್ನು ಸ್ಪಷ್ಟಪಡಿಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ 5 ವರ್ಷಗಳ ಕಾಲ ಇರಲಿದೆ. 2028ಕ್ಕೂ ಪಕ್ಷವೇ ಅಧಿಕಾರಕ್ಕೆ ಬರಲಿದ್ದು, ಕಾಂಗ್ರೆಸ್ ನಾಯಕರು ಹಾಗೂ ಮುಖಂಡರುಗಳಿಗೆ ಯಾವುದೇ ಗೊಂದಲವಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಪಾರದರ್ಶಕತೆಗೆ ಆದ್ಯತೆ ನೀಡಲಾಗಿದೆ. ಅಕ್ರಮ ಅವ್ಯವಹಾರ ನಡೆಯದಂತೆ ಎಚ್ಚರಿಕೆ ವಹಿಸಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವ ವಿದ್ಯಾರ್ಥಿ ನಿಲಯಗಳ ಸುಧಾರಣೆಗೆ ಒತ್ತು ನೀಡಲಾಗಿದೆ. ಪ್ರತಿ ಹೋಬಳಿಗೆ ಒಂದರಂತೆ ವಸತಿ ಶಾಲೆ ನೀಡಬೇಕು ಎನ್ನುವ ಬೇಡಿಕೆ ಇದೆ. ರಾಜ್ಯದಲ್ಲಿ 60ರಿಂದ 65 ಹೋಬಳಿಗಳಲ್ಲಿ ವಸತಿ ಶಾಲೆಗಳ ಅಗತ್ಯವಿದ್ದು, ಮುಂಬರುವ ಬಜೆಟ್ನಲ್ಲಿ ಎಲ್ಲಾ ಹೋಬಳಿಗಳಲ್ಲಿಯೂ ವಸತಿ ಶಾಲೆ ಆರಂಭಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಹಾಸ್ಟೆಲ್ಗಳಲ್ಲಿ ನೀಡುವ ಊಟ ಉಪಹಾರದ ಸಂಬಂಧ ಪಾರದರ್ಶಕತೆ ಕಾಯ್ದುಕೊಳ್ಳಲು ಹೊಸ ಸಾಫ್ಟ್ವೇರ್ ಅಭಿವೃದ್ಧಿಪಡಿಸಲಾಗುವುದು ಎಂದು ತಿಳಿಸಿದರು.
ಎಲ್ಲ ಕ್ಲಾರಿಫೈ ಮಾಡಿದ್ದೀನಿ. ಅದು ಗೈಡ್ಲೈನ್ಸು ಸ್ಪೆಸಿಫಿಕೇಷನ್ ಏನಿದೆ ಅದು ಹೊರಗಡೆ ಓದೋಕ್ಕೆ ಹೋಗ್ತಾ ಟ್ರೈನಿಂಗ್ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ PTC ಇದರಲ್ಲಿ ಅಲ್ವಾ, ಅದರಲ್ಲಿ ಸ್ಪಷ್ಟತೆ ಇದೆ, ಪಾರದರ್ಶಕತೆ ಇದೆ, ಯಾವುದೇ ಅವ್ಯವಹಾರ ನೋಡಿಲ್ಲ, ಕಾನೂನಿನ ಉಲ್ಲಂಘನೆಯೂ ಆಗಿಲ್ಲ. ಗೈಡ್ಲೈನ್ಸ್ ಏನಿದೆ ಅದರ ಪ್ರಕಾರನೇ ಮಾಡಿದ್ದೀವಿ. ನಾವು ಹಾಸ್ಟೆಲ್ನ ಕ್ವಾಲಿಟಿಗಳನ್ನ ಇಂಪ್ರೂವ್ ಮಾಡಿದ್ವಿ. ಹೋದ ಸರಿ ಊಟದ ವೆಚ್ಚನ ಹೆಚ್ಚು ಮಾಡಿದ್ದೀವಿ, ಸರ್ವಿಸಸ್ನ ಹೆಚ್ಚು ಮಾಡಿದ್ವಿ, ಕ್ವಾಲಿಟಿ ಹೆಚ್ಚು ಮಾಡಿದ್ದೀವಿ. ಸೊ ಕೊರತೆ ಅಂದರೆ ಡಿಮಾಂಡ್ ಇದೆ ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗೆ. ಯಾಕಂದರೆ ನಾರ್ಮಲ್ಲು ಎಜುಕೇಷನ್ ಇದಕ್ಕಿಂತ ನಮ್ಮ ರೆಸಿಡೆನ್ಸ್ ಸ್ಕೂಲಲ್ಲಿ ಎಷ್ಟು ಪರ್ಸೆಂಟೇಜ್ ಆಫ್ ಪಾಸ್ ಜಾಸ್ತಿ, 92% ಆ್ಯಂಡ್ ಸೋಷಿಯಲ್ ವೆಲ್ಫೇರಲ್ಲಿ 94% ಇನ್ ರೆಸಿಡೆನ್ಷಿಯಲ್ ಸ್ಕೂಲ್. ಈ ಥರ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಸಿಗ್ತಾಯಿದೆ. ಹೀಗಾಗಿ ಡಿಮಾಂಡ್ ಇದೆ. ನಮಗೆ ಒಂದು ಹಾಸ್ಟೆಲ್ಗೆ 250 ಜನ ಇಟ್ಟಿರ್ತೀವಿ, ಅದರಲ್ಲಿ ಇನ್ನೂ ಅದಕ್ಕಿಂತ ಇನ್ನೂ 50, 100 ಜಾಸ್ತಿ ಬರ್ತಾ ಇರ್ತಾರೆ. ಹೀಗಾಗಿ ಸರ್ಟನ್ಲಿ ಡೆಬಿಟ್. ಬಟ್ ಪ್ರತಿಯೊಂದು ಹೋಬಳಿಗೂ ಒಂದು ಶಾಲೆ ಕೊಡಬೇಕು ಅಂತ ಹೇಳಿದ್ವಿ. ಸುಮಾರು ಇನ್ನೂ 60-65 ಹೋಬಳಿ ಉಳಿದಿದ್ದಾವೆ ಅಷ್ಟೇ. ನೆಕ್ಸ್ಟ್ ಬಜೆಟಲ್ಲಿ 2 ವರ್ಷದಲ್ಲಿ ಯಾವ ಹೋಬಳಿನೂ ರೆಸಿಡೆನ್ಷಿಯಲ್ ಶಾಲೆ ಇರಬಾರ್ದು ಅಂತ ಒಂದು, ಮತ್ತು ಅಲ್ಲಿ ಆ ಸ್ಥಳೀಯವ್ರಿಗೇ 50% ಅಡ್ಮಿಷನ್ ಕೊಡಬೇಕು ಅಂತ ಮಾಡಿದ್ದೀವಿ. ಅಲೆಮಾರಿಗಳಿಗೆ 10% ವಿತೌಟ್ ಎಕ್ಸಾಮಿನೇಷನ್ ಅಡ್ಮಿಷನ್ ಅವರಿಗೆ, ದೇವದಾಸಿ ಮಕ್ಕಳಿಗೆ, ಈ ಚಿಂದಿ ಪಂದ್ಯ ಆಡ್ತಾರೆ.